Hello everyone, welcome back to Wanted People YouTube channel. ಯಾರು ಇನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಧರಣಿ ಸತ್ಯಾಗ್ರಹ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮೂರನೇ ದಿನಕ್ಕೂ ಕೂಡ ಕಾಲಿಟ್ಟಿದೆ. ಆದರೂ ಸರ್ಕಾರ ಅವರ ಬೇಡಿಕೆಯನ್ನ ಆ, ಯಾವುದೇ ಲಿಖಿತ ಮುಖಾಂತರ ಆದೇಶವನ್ನ ಹೊರಡಿಸಿಲ್ಲ.
ಆನ್ಲೈನ್ ಅಲ್ಲಿ ಫೀಸ್ ಸಮೇತ ಮುನ್ನೂರು ರೀತಿಯ ಲಿಸ್ಟ್ ಕೊಟ್ಟಿದ್ದಾರೆ.
ಈ ಮೂರನೇ ದಿನದ ಧರಣಿ ಸತ್ಯಾಗ್ರಹಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರಾದಂತಹ ಐವನ್ ಡಿಸೋಜಾ ಅವರು ಕೂಡ ಈ ಸತ್ಯಾಗ್ರಹ ನಡೆಯುವಂತಹ ಸ್ಥಳಕ್ಕೆ ಭೇಟಿ ನೀಡಿ ಈ ತಾಯಂದಿರಿಗೆ ಭರವಸೆಯನ್ನ ನೀಡಿರ್ತಾರೆ.
ಅವೆಲ್ಲ ಲಿಸ್ಟ್ಗಳ ಕಾಪಿ ಇವರು ಕೊಡ್ತಾರೆ. ಅವರೇ ನಿಮಗೆ ಆಚೆ ಬಂದು ನಿಮ್ಮ ಬೇಡಿಕೆಯನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಈ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ನಾವು ನಿಮ್ಮ ಕಷ್ಟವನ್ನು ನೋಡೋದಕ್ಕೆ ನಾವು ಪದೇ ಪದೇ ಮೂರನೇ ದಿನದಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ ಇಲಾಖೆಯಿಂದ.
ಮತ್ತು ಇದರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡೈರೆಕ್ಟರ್ ಅವರು ಕೂಡ ಈ ಸತ್ಯಾಗ್ರಹ ನಡೆಯುವಂತಹ ಸ್ಥಳಕ್ಕೆ ಭೇಟಿ ನೀಡಿ ಅವರ ಬೇಡಿಕೆಯನ್ನ ಚರ್ಚೆ ಮಾಡುತ್ತೇನೆ ಎಂದು ಭರವಸೆಯನ್ನ ನೀಡಿರ್ತಾರೆ.
ಮಾನ್ಯ ನಿರ್ದೇಶಕರು ಎರಡು ಸತಿ ಬಂದಿದ್ದಾರೆ, ನಮ್ಮ ಸಿ ಎಸ್ ಅವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಎರಡು ಸರ್ವೆ ಕೂಡ ತಂದಿದ್ದೀನಿ. ಈ ಎಲ್ಲ ಅಂಶಗಳನ್ನ ನೀವು ಪರಿಗಣಿಸಿ ನಿಮ್ಮ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನೀವು ಕ್ರಮ ತಗೊಳ್ಳಿ. ಯಾಕೆಂದ್ರೆ ರಾತ್ರೋರಾತ್ರಿ ಆಶಾ ಸಂಬಳ ಇಲ್ಲ
ಅವರ ಭರವಸೆಗೆ ಅಧ್ಯಕ್ಷರು ಹೇಳಿದ ಮಾತು ಇದಾಗಿದೆ.
ಒಪ್ಕೋತೀವಿ ಸರ್. ನಮ್ಮ ಮಾನ್ಯ ಸಚಿವರು ಬೆಡ್ ರೆಸ್ಟ್ ಅಲ್ಲಿ ಇದ್ದಾರೆ. ಅವರು ಮಹಿಳೆಯರು. ನಮ್ಮ ಇಲಾಖೆ ಇರ್ತಕ್ಕಂಥ ಮಹಿಳೆಯರಿಗೆ ಆ, ಅವ್ರು ಅಷ್ಟೊಂದೆಲ್ಲ ಕನ್ಸಲ್ಲಿ ಇರುವಂತ ಮಹಿಳೆಯರಾಗಿರೋದ್ರಿಂದ ಹೋದ್ ಸಲ ಕೂಡ ನಮಗೆ ಅವ್ರು ಭರವಸೆ ಕೊಟ್ಟಿದ್ರು. ನಾನು ಈ ಸಲ ಬಜೆಟ್ ಅಲ್ಲಿ ನಿಮಗೆ ಕನಿಷ್ಠ ವೇತನ ಅಥವಾ ಏನ್ ಹೆಚ್ಚು ನಿಮಗೆ ಸಂಬಳ ಮಾಡ್ಬೇಕು ಅದನ್ನ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ನಾನು ನಿಮ್ ಜೊತೆ ಬಂದು ಕೂಡ್ತೀನಿ ಅಂತ ಹೇಳಿದ್ರು. ಬಟ್ ಈ ಸಲ ನಮಗೆ ಕರೀಲಿಕ್ಕೆ ಅವ್ರನ್ನ ಬೆಡ್ ರೆಸ್ಟ್ ಅಲ್ಲಿ ಇರೋದ್ರಿಂದ ನಾವು ಕರೆಯಕ್ಕಾಗ್ತಿಲ್ಲ. ಅಲ್ಲಿಂದಾನೆ ಒಂದ್ ಲೈವ್ ಅಲ್ಲಿ ಹೇಳ್ಬೋದಿತ್ತಲ್ಲ ಬೇಕಾರು, ಅಲ್ಲಿಂದಾನೆ ಒಂದ್ ಲೈವ್ ಅಲ್ಲಿ ಹೇಳ್ಬೋದಿತ್ತಲ್ಲ, ನಾನು ಹುಷಾರಿಲ್ಲ ಕಣ್ರಮ್ಮ, ನೀವು ಈ ತರ ಬೀದಿಲಿ ಕೂತಿದ್ದೀರಾ, ನನಗೆ ಕಷ್ಟ ಆಗ್ತಾ ಇದೆ, ಇಲ್ಲಿ ಎದ್ಬರಕ್ ಆಗ್ತಾ ಇಲ್ಲ, ಹಾಗಾಗಿ ನನ್ನ ಮನವಿ ಈ ತರ ಸರ್ಕಾರಕ್ಕೆ ಇಡ್ತಾ ಇದ್ದೀನಿ. ಆ ಇಟ್ಟಾಗ ಅವರು ಏನು ಸ್ಪಂದಿಸ್ತಾರೆ ಅದನ್ನ ನೋಡಿ ನಾನು ಬರ್ಕೊಡ್ತೀನಿ ಅಂತ ಹೇಳ್ಬೋದಿತ್ತು. ಬಟ್ ಆದ್ರೂ ಓಕೆ, ಅದು ಅಷ್ಟು ಮಾಡೋ ಸ್ಥಿತಿ ಇಲ್ಲ. ಬೆಡ್ ರೆಸ್ಟ್ ಅಂತಂದ್ರೆ ಗೊತ್ತಾಗ್ತಾ ಇದೆ ಹೆಣ್ಮಕ್ಳದ್ದು ಸಮಸ್ಯೆ ಏನು ಅಂತಂದೇಳಿ. ಹಾಗಾಗಿ ಆದ್ರೂ ಕೂಡ ಆದ್ರೂ ಕೂಡ ನಾವು ಕೇಳ್ತಾ ಇದೀವಿ, ಆಶಾದಾರ ಮಾಡ್ರಿ, ಮಾಡಿದರೆ ನಮಗೆ ಮಾಡಿ.
ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಯಾವಾಗ ನಮ್ಮ ಸರ್ಕಾರಕ್ಕೆ ನೆನಪಾಗ್ತಾರೆ ಅಂತ ಹೇಳಿದ್ರೆ, ಅವರಿಂದ ಏನಾರ ಕೆಲಸ ಆಗ್ಬೇಕು ಅಂತ ಸಂದರ್ಭದಲ್ಲಿ ಮಾತ್ರ ನಮ್ಮ ಸರ್ಕಾರಕ್ಕೆ ನೆನಪಿಸ್ಕೋತಾರೆ.
ಮುಖ್ಯಮಂತ್ರಿಗಳು ರಾಜ್ಯ ರಾಜ್ಯ ಇಲಾಖೆಯಲ್ಲಿ ಇರುವಂತಹ ಕನಿಷ್ಠ ಸಂಬಳದಲ್ಲಿ ಇಪ್ಪತ್ತೈದು ಸಾವಿರಕ್ಕೆ ಸಂಬಳವನ್ನು ಇದು ಸರ್ಕಾರ
ಇಲ್ಲದೆ ಹೋದ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಯಾರು ಅಂತ ಅನ್ನೋದೇ ನಮ್ಮ ಸರ್ಕಾರಕ್ಕೆ ಗೊತ್ತಾಗ್ತಾ ಇರಲ್ಲ.
ಬಳಸ್ಕೊಂಡಿದ್ದಾರೆ. ಎರಡು ತಿಂಗಳು ಸಂಬಳವನ್ನು ಇಪ್ಪತ್ತೈದು ಸಾವಿರಕ್ಕೆ ತೆಗೆದುಕೊಂಡಿರುವಂತದ್ದು ನಾಯಕಿಯರಿಗೆ ಹನ್ನೆರಡು ಸಾವಿರ ತೆಗೆದುಕೊಂಡು ಮತ್ತೆ ಹೆಚ್ಚಳ ವೇತನವನ್ನು ಪರಿಷ್ಕರಣೆ ಮಾಡೋದು ಸರ್ಕಾರದ ಸರ್ಕಾರದ
ಈಗ ಅವರ ಕೆಲಸ ಎಲ್ಲ ಮುಗ್ದೋಗ್ತಲ್ಲ, ಚುನಾವಣೆ ಎಲ್ಲ ಮುಗ್ದೋಗ್ತಲ್ಲ, ಈಗ ಅವ್ರ ನೆನಪೆಲ್ಲ ಹೊಂಟೋಗಿದೆ. ಸೊ ಚುನಾವಣೆ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಂದ ಬಿ ಎಲ್ ಒ ಕೆಲಸ ಮಾಡಿಸ್ಕೋತಾರೆ. ಎಲ್ಲ ಮನೆ ಮನೆಗೆ ಚೀಟಿ ಹಂಚಿ ಎಲ್ಲ ಮತದಾರರಿಗೆ ಮತದಾನ ಕಡ್ಡಾಯವಾಗಿ ಮಾಡಬೇಕು ಅಂತ ಎಲ್ಲರೂ ಕೂಡ ಅವರಿಗೆ ಮಾಹಿತಿ ನೀಡಿ ಶೇಕಡ ನೂರರಷ್ಟು ಮತದಾನನ ಮಾಡಿಸ್ತಾರೆ.
ರೀತಿ ನೀತಿಯನ್ನ ಹೊಂದಿಕೊಂಡು ಮುಖ್ಯಮಂತ್ರಿಗಳು ಮಾಡಬೇಕಾಗುತ್ತೆ. ಮುಖ್ಯಮಂತ್ರಿಗಳು ನಿನ್ನೆ ನಾನು ಪತ್ರಿಕೆಯಲ್ಲಿ ಕೇಳ್ಕೊಂಡಿದ್ದೇನೆ, ಮನವಿಯನ್ನು ಸ್ವೀಕಾರ ಮಾಡಿಲ್ಲ, ಮನವಿ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ, ಅದಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದನ್ನ ಕ್ಯಾಬಿನೆಟ್ ಮೀಟಿಂಗ್ ಸ್ವೀಕಾರ ಸರ್ಕಾರದ ಆರ್ಥಿಕ ಪರಿಸ್ಥಿತಿಯನ್ನು ಗಮನಿಸಿಕೊಳ್ಳಿ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ನಾವು ಏನು ಸಹಾಯ ಮಾಡ್ಬೋದು, ಇದರ ಬದಲಾವಣೆ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬರ್ತಾರೆ ಅಂತ ಹೇಳುವಂತ ಭರವಸೆ ನಮಗಿದೆ.
ಆದ್ರೂ ನಮ್ಮ ಸರ್ಕಾರಕ್ಕೆ ತೃಪ್ತಿ ಅನ್ನೋದೇ ಇಲ್ಲ. ಅವರಿಂದ ಇನ್ನ ಏನಾರ ಕೆಲಸ ಮಾಡಿಸ್ಕೊತಾನೆ ಇರ್ಬೇಕು. ಕೊಡೋ ಹನ್ನೊಂದು ಸಾವಿರ ಸಂಬಳಕ್ಕೆ ಕಾಸು ತಕ್ಕಂಗೆ ಕಜ್ಜಾಯ ಕಣ್ರಿ. ಕಾಸು ಎಷ್ಟು ಕೊಡ್ತೀರಾ ಅದೇ ರೀತಿ ಕಜ್ಜಾಯನೂ ಕೂಡ ಸಿಗುತ್ತೆ. ಇದರಲ್ಲಿ ಕಾಸು ಅಂತ ಹೇಳಿದ್ರೆ ನೀವು ಕೊಡುವಂತಹ ಕನಿಷ್ಠ ವೇತನ ಮತ್ತು ಇಲ್ಲಿ ಕಜ್ಜಾಯ ಅಂತ ಹೇಳಿದ್ರೆ ನೀವು ಅವ್ರ ಕಡೆಯಿಂದ ಮಾಡಿಸ್ಕೊಡುವಂತಹ ಕೆಲಸ.
ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ ಹೇಳ್ತೇನೆ, ದಯವಿಟ್ಟು ಮಾಡಿ ಅವರ ಪರವಾಗಿ ಏನಾದರೂ ಜಾಸ್ತಿ ಮಾಡಿ ಅವರಿಗೆ ಒಳ್ಳೆಯ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ
ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಮುಗಿತಾ ಬರ್ತಾ ಇದ್ರು ಐವತ್ತು ವರ್ಷದಿಂದ ಬಂದ ಅಂಗನವಾಡಿ ಕಾರ್ಯಕರ್ತರಿಗೂ ಮತ್ತು ಸಹಾಯಕರಿಗೂ ಅದೇ ಸಂಬಳ ಮತ್ತು ಇವಾಗ ಸೇರ್ಕೋತಾ ಇರುವಂತಹ ಅಂಗನವಾಡಿ ಕಾರ್ಯಕರ್ತರಿಗೂ ಮತ್ತು ಸಹಾಯಕರಿಗೆ ಅದೇ ಸಂಬಳ.
ಮಾಡಿಕೊಡಿ ಅಂತ ನಾನು ಕೇಳಿಕೊಳ್ಳಿಕ್ಕೆ ಇಷ್ಟ. ಅದು ಅವರ ಏನು ಹೋರಾಟದಲ್ಲಿ ನಾವು ಇದ್ದೇವೆ, ನಿಮ್ಮನ್ನು ಬಿಡ್ತೀವಿ. ಹೇಗಿದ್ರು ನೀವು ಸರ್ಕಾರದ ಆ, ಏನು ಪರವಾಗಿ ಕೆಲಸ ಮಾಡ್ತೀವಿ ನೀವು.
ಇದು ಯಾವ ನ್ಯಾಯ? ಒಂದು ಯಾವುದೇ ರೀತಿಯ ಸರ್ಕಾರಿ ಸಭೆಯನ್ನ ಸೇರಿಸಬೇಕು ಅಂದ್ರೆ ಅಂಗನವಾಡಿ ಕಾರ್ಯಕರ್ತರಿಗೆ ಹೇಳ್ರಪ್ಪ, ಅಂಗನವಾಡಿ ಕಾರ್ಯಕರ್ತರು ಸಭೆಯನ್ನ ಸೇರಿಸ್ತಾರೆ ಅಂತ ಹೇಳ್ತಾರೆ.
ಸರ್ಕಾರದ ಪರವಾಗಿ ಬಂದು ನೀವು ನಮ್ಮ ಸಂಬಳನ ನಮಗೆ ಕೊಡೋದು, ನೀವು ನಮಗೆ ದುಡ್ಡು ಬೇಕು, ನಮ್ಮ ಮಹಿಳೆಗಳು ಅದೇ ನಿಮ್ಮ ಜೊತೆ ನಾವು ಇದ್ದೇವೆ.
ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರು ಇದೆಲ್ಲ ಕೆಲಸ ಮಾಡಬೇಕು ಅಂದ್ರೆ ಅವ್ರಿಗೂ ಕೂಡ ಕನಿಷ್ಠ ವೇತನ ಅಂತ ಇರಬಹುದು ತಾನೆ.
ಹಾಗೆ ನಿಮ್ಮ ಜೊತೆ ನಾವು ಇದ್ದು ನಮ್ಮ ಹೋರಾಟ ಮುಂದುವರಿಸ್ತೀವಿ.
ಹನ್ನೊಂದು ಸಾವಿರದಲ್ಲಿ ಬರೋ ಹನ್ನೊಂದು ಸಾವಿರದಲ್ಲಿ ಮನೆ ಜೀವನ ನಡೆಸಬೇಕು.
ಇದೊಂದು ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿ.
ಮನೆಯಲ್ಲಿ ವಯಸ್ಸಾದ ವೃದ್ಧರಿರ್ತಾರೆ, ಅವರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಅದಕ್ಕೆ ಆಸ್ಪತ್ರೆ ಖರ್ಚು ಇರುತ್ತೆ.
ಅದು ದಿನದ ಪ್ರಶ್ನೆ ಅಲ್ಲ, ಇದು ಅರ್ಧ ಗಂಟೆಯಲ್ಲಿ ಆಗ್ಬೋದು.
ಈ ಹನ್ನೊಂದು ಸಾವಿರದಲ್ಲಿ ಯಾವ ಖರ್ಚಿಗೂ ಈ ಹನ್ನೊಂದು ಸಾವಿರ ಸಾಕಾಗದೇ ಇಲ್ಲ.
ಮುಖ್ಯಮಂತ್ರಿಗಳು ಇದನ್ನೇ ಹಾಕ್ಬೇಕಿತ್ತು. ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ, ನಾನು ಬಜೆಟ್ನಲ್ಲಿ ಅಳವಡಿಸ್ಕೊಳ್ತೀನಿ, ನಿಮ್ಗೆ ಜಾಸ್ತಿ ಮಾಡ್ತೀನಿ.
ಆರೋಗ್ಯ ಇಲಾಖೆಯಿಂದ ಹೇಳ್ತಾರೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಹೇಳ್ತಾರೆ.
ಹೇಳಿದ್ರು.
ಮಕ್ಕಳಿಗೆ ತಮ್ಮ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಅಂದ್ರೆ ಈ ಹನ್ನೊಂದು ಸಾವಿರ ಎಲ್ಲ ಸಾಕಾಗುತ್ತೆ ಪೌಷ್ಟಿಕ ಆಹಾರ?
ಅವ್ರು ಹೇಳಿದ್ರು, ಇಲ್ಲ, ಏನಾದರೂ ಮುಖ್ಯಮಂತ್ರಿ ಆದ್ರೆ ಕೊಡೋದಿಲ್ಲ. ಅವರ ಸರ್ಕಾರಕ್ಕೆ ಬೆಲೆ ಇಲ್ಲ, ರಿಸೋರ್ಸ್ಗಳು ಹೋಗುತ್ತೆ.
ನಮ್ಮ ಸರ್ಕಾರವು ದಿನದಿಂದ ದಿನಕ್ಕೆ ವಸ್ತುಗಳ ಬೆಲೆಯನ್ನು ಹೆಚ್ಚಿಸಬೇಕಾದ ಜ್ಞಾಪಕ ಇರುತ್ತೆ.
ಏನ್ ಮಾಡ್ಲಿಕ್ಕಾಗತ್ತೆ? ನಾವು ಅವರನ್ನ ಸಮಾಧಾನ ಪಡಿಸೋದು ರಾಜಕಾರಣಿಗಳಂತ ನಮ್ಮ ಕೆಲಸ ಕೂಡ. ಅವರು ತಾಯಂದಿರು, ಮಕ್ಕಳನ್ನ ಪೋಷಣೆ ಮಾಡಲಿಕ್ಕೆ ಅವರಿಗೆ ಕೈಗಾರಿಕೆ ಮಾಡೋರಿಗೆ ಅವ್ರು ಯಾರು ಹೇಳಲಿಕ್ಕಾಗತ್ತೆ?
ಅದೇ ರೀತಿ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಏನು ಕನಿಷ್ಠ ವೇತನ ಏನಿದೆ ಅದನ್ನ ಅದನ್ನ ಹೆಚ್ಚಿಸಬೇಕು ಅಂತ ಭಾವನೆ ಕೂಡ ಇಲ್ವಾ ಸರ್ಕಾರಕ್ಕೆ?
ನಾವು ಒಳ್ಳೆಯ
ಈ ದಿನ ರಾಜ್ಯ ಅಧ್ಯಕ್ಷರಾಗಿರುವಂತಹ ಬಿ ಪ್ರೇಮ ಅವರು ಮಾನ್ಯ ಸಿಎಂ ಅವರನ್ನು ಭೇಟಿ ಮಾಡಲು ಇವತ್ತು ಹೋದಾಗ ಮಾನ್ಯ ಸಿಎಂ ಅವರು ಅವರ ಬಳಿ ಎರಡು ಸೆಕೆಂಡ್ ಕೂಡ ಅವರ ಬಳಿ ಸಮಯವನ್ನ ನೀಡದೆ ಚರ್ಚೆ ಮಾಡಿ ಹೇಳುತ್ತೇನೆ ಎಂದು ಹೇಳುತ್ತಾರೆ.
ವಿರೋಧ ಪಕ್ಷದ ನಾಯಕರೆಲ್ಲ ನಾವು ಪ್ರತಿಭಟನೆ ಮಾಡ್ಬೇಕು ವಿಧಾನಸೌಧದಲ್ಲಿ ಅಂದ್ರೆ ಅವರಿಗೆಲ್ಲ ಹಾಸಿಗೆ, ಹೊದಿಕೆ, ಊಟ, ತಿಂಡಿ ಎಲ್ಲ ವ್ಯವಸ್ಥೆ ಮಾಡ್ತೀರಾ ಸಮಯ ಸರ್ಕಾರದವರು. ಅದೇ ನಮ್ಮ ಕಾರ್ಯಕರ್ತರು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ನಿಮ್ಮ ಸರ್ಕಾರದ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಆ ಇಂಪ್ಲಿಮೆಂಟ್ ಮಾಡಿದಂತ ಕಾರ್ಯಕರ್ತರಿಗೆ ನೀವು ಒಂದು ಕನಿಷ್ಠ ಅಲ್ಲಿ ಏನ್ ವ್ಯವಸ್ಥೆ ಇದೆ ಅಂತಂದೇಳಿ ನೋಡಕ್ಕಾರು ಬರ್ಲಿಲ್ಲಲ್ಲ ಅಂತಂದೇಳಿ ತುಂಬಾ ಬೇಸರ ಆಗ್ತಿದೆ. ಹಾಗಾಗಿ ಸರ್ಕಾರ ನಾವು ಖಂಡಿಸ್ತೀವಿ ಇವತ್ತು ಅಂತ ಹೇಳ್ತೇನೆ.
ಅಲ್ಲ, ಪ್ರತಿಭಟನೆ ಮಾಡ್ತಿದ್ದು ಅವ್ರ ವಿರುದ್ಧ ಆಗಿರೋ ಕಾರಣ ಅವ್ರು ನಿಮ್ಗೆ ವ್ಯವಸ್ಥೆ ಹೆಂಗ್ ಮಾಡ್ಕೊಡ್ತಾರೆ?
ಯಾಕಪ್ಪ ಅಂತಂದ್ರೆ ಅಲ್ಲ, ಆದ್ರೂ ಕೂಡ ಬಂದು ಕೇಳ್ಬೇಕಲ್ವಾ ನಮಗೆ? ಏ, ಮೂಲಭೂತ ಸೌಕರ್ಯ ಇದೆಯಾ? ನಾವು ನಿಮ್ಮನ್ನ ನಮ್ಮ ನಾವು ಸುಮ್ಮನೆ ಕೂತು ಈಗ
ಅಲ್ಲ, ಸರ್ಕಾರದ ವಿರುದ್ಧನೇ ಪ್ರತಿಭಟನೆ ಮಾಡ್ಬೇಕಾದ್ರೆ ಸರ್ಕಾರ ಬಂದು ನಿಮ್ಮನ್ನ ಕೇಳುತ್ತೆ ಅಂತ ಹೆಂಗೆ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ?
ಅಲ್ಲ, ಮಹಿಳೆಯರು ಒಂದು ಮಾನವೀಯತೆಯಿಂದ ಮಹಿಳೆಯರು ಅಂತ ನೋಡ್ಬೇಕಲ್ವಾ?
ಅದು ಆಮೇಲೆ ಅದು ಆಮೇಲೆ ಅಷ್ಟೇ ಬರೋದು.
ಹಾ, ಅದು ಬಿಡಿ, ಅದು ಬಿಡಿ.
ನಾನು ಹೇಳೋ ಪ್ರಶ್ನೆ ಕರೆಕ್ಟ್ ಅಲ್ವಾ?
ನಾವು ದುಡಿಯೋಕೆ ಏನ್ ದುಡಿಸ್ಕೊಂತ ಇದಾರಲ್ಲ ಸರ್ಕಾರ, ಅದಕ್ಕೆ ಕನಿಷ್ಠ ಕೂಲಿ ಕೇಳ್ತಾ ಇದೀವಿ ಅಷ್ಟೇ ನಾವು.
ಇವಾಗ ಅಂಗನವಾಡಿಗೆ ಇಷ್ಟು ನೀವು ಮಾಡ್ತಾ ಇದ್ದೀರಾ. ಇವಾಗ ಅಂಗನವಾಡಿಗೆ L K G U K G English medium ಬೇರೆ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲೂ ಜನಗಳು ಕಮ್ಮಿ ಆಗ್ತಾ ಇದ್ದಾರೆ ಅಂತ ಒಂದು ಆಪಾದನೆ ಇದೆ.
ಹೌದು ಹೌದು ಹೌದು.
ಅದನ್ನು ಕೂಡ ನೀವು ಒಪ್ಕೊಂಡಿದ್ದೀರಾ ಇಲ್ಲ ಅದನ್ನು ವಿರೋಧಿಸ್ತಾ ಇದ್ದೀರಾ?
ಇಲ್ಲ, ನಾವು ನಮ್ಮ ಏನು ಶಾಲಾ ಪೂರ್ವ ಶಿಕ್ಷಣ ಆಟಕ್ಕೆ ಮೂಲಕ ಆಟದ ಮೂಲಕ ಶಾಲಾ ಪೂರ್ವ ಶಿಕ್ಷಣ ಮಾಡಬೇಕು ಅನ್ನೋದನ್ನ ನಾವು ಇನ್ನು ಹತ್ತು ವರ್ಷದಿಂದನೇ ಬಿಟ್ಬಿಟ್ವಿ. ಯಾಕೆಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿ ಪ್ರೈವೇಟ್ ಶಾಲೆಗಳು ಇದೆ, ರಾಜಕೀಯ ವ್ಯಕ್ತಿಗಳು ಪ್ರೈವೇಟ್ ಶಾಲೆಗಳನ್ನ ಮಾಡ್ಕೊಂಡು ತಲೆ ಎತ್ತಿದ್ದಾರೆ. ಅದಕ್ಕೆ ನಾವು ಬೀಟ್ ಮಾಡಬೇಕು ಅಂದ್ರೆ ನಮ್ಮ ಕಾರ್ಯಕರ್ತರು ಏನು ಕಡಿಮೆ ಇಲ್ಲ ಅಂತಂದ್ರೆ L K G U K ಜಿಗೆ ಏನು ಎಜುಕೇಶನ್ ಕೊಡ್ತಾರೆ, ಆ ಎಜುಕೇಶನ್ ನಾವು ಆಲ್ರೆಡಿ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಕೊಡ್ತಾ ಇದೀವಿ ಮಕ್ಕಳಿಗೆ. ನಮ್ಮ ಮಕ್ಕಳು ಕೂಡ ಮಗ್ಗಿ ಹೇಳ್ತದವೆ, ಎಲ್ಲ ರೈಟ್ಸ್ ಹೇಳ್ತದವೆ, ಎಲ್ಲ ಇಂಗ್ಲೀಷ್ ಕಲ್ತಿದಾವೆ, ಎಲ್ಲ ಕಲ್ತಿದಾವೆ. ನಾವು ಕಲಿಸ್ತಾ ಇದೀವಿ. ಯಾಕಪ್ಪ ಅಂದ್ರೆ ನಾವು ನಮ್ಮ ಯೋಜನೆ ಉಳಿಸ್ಕೋಬೇಕು, ನಮ್ಮ ಯೋಜನೆ ಯಶಸ್ವಿ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ವಿ. ಆ ಕೆಲಸಕ್ಕೆ ತಕ್ಕಂತ ಒಂದು ವೇತನ ಕೊಡಿ ಅಂತಂದೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್ಕಾರಕ್ಕೆ. ಹಾಗಾಗಿ ಆ ಸರ್ಕಾರ ನಮ್ಮ ಆ ಬೇಡಿಕೆಗೆ ಸ್ಪಂದಿಸಿ ನಮಗೆ ಒಂದು ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಚಳುವಳಿ ಹಾಕೊಂಡಿದ್ವಿ. ಹಾಗಾಗಿ ಈ ಚಳುವಳಿ.
ಎಲ್ಲ ಕನ್ನಡಿಗರ ಮನವಿ ಏನು ಅಂತ ಹೇಳಿದ್ರೆ, ಈಗಾಗಲೇ ತುಂಬಾ ಸಮಯ ವ್ಯರ್ಥವಾಗೋಗಿದೆ. ಈ ಅಂಗನವಾಡಿ ಕಾರ್ಯಕರ್ತರ ಬೇಡಿಕೆ ಏನಿದೆ, ದಯವಿಟ್ಟು ಬೇಗ ಈ ಬೇಡಿಕೆಯನ್ನ ಈಡೇರಿಸಲಿ ಅಂತ ನಮ್ಮ ಎಲ್ಲರ ಮನವಿಯಾಗಿದೆ. ಇಂಥ ಯಶೋಧ ಮಾತೆಗೆ ಹೋಲಿಸುವಂತಹ ಈ ತಾಯಂದಿರಿಗೆ ತುಂಬಾ ಸಮಯವನ್ನ ವ್ಯರ್ಥ ಮಾಡಿಸುವುದು ಬೇಡ.
ಸೊ ದಯವಿಟ್ಟು ಸರ್ಕಾರವು ಏನಿವರ ಬೇಡಿಕೆ ಇದೆ ಬೇಗ ಈಡೇರಿಸಲಿ ಅಂತ ಹೇಳ್ತಾ, ಈ ತಾಯಂದಿರ ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡಿದರೆ ಅದು ನಮಗೇ ತೊಂದರೆ ಅಂತ ಹೇಳ್ತಾ, ಸೊ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಬೇಡಿಕೆ ಏನಿದೆ ಅದು ಬೇಗ ಈಡೇರಲಿ ಅಂತ ನಾನು ಆಶಿಸ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Jai Karnataka ಮಾತೆ.